ನಾನು ಈಗ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ ನಿಮ್ಮ ಜೊತೆ. ನಾನಿಲ್ಲೀಗ ನಮ್ಮ ಬೇಲಿಯ ಗೆಲ್ಲೆಲ್ಲ ರೋಡಿಗೆ ಬಗ್ಗಿದ್ದನ್ನು ಕಡ್ದು ತೆಗೆಯುವಾಗ ಅಂತ ಹೊರಟಿದ್ದೇನೆ. ಈಗ ಈಗ ಒಂದು ಎರಡು ಮೂರು ಸಲ ಆಯಿತು ಮಳೆಗಾಲ ಶುರುವಾದ ಮೇಲೆ. ಇದನ್ನೆಲ್ಲ ತೆಗೆಯುವುದು ನಾನೇ ಯಾವಾಗಲೂ ಬಂದರೆ. ಹೀಗೆ ಹೊರಗಡೆ ಬಗ್ಗಿದ್ದನ್ನೆಲ್ಲ ಕಡ್ದುಕೊಂಡಿರ್ತೇನೆ ನಾನು ಅವಾಗವಾಗ. ಮತ್ತು ನಮ್ಮ ಸೈಡಾದರೂ ಹೋಗುವಾಗೆ ಮಾಡದಿದ್ದರೆ ಹಳ್ಳಿಯಲ್ಲಿ ಆಚೆ ಆ ಸೈಡಿನವರು ಯಾರು ಮುಟ್ಟುವುದೇ ಇಲ್ಲ ಏನು ಸಹ. ಯಾವಾಗಾದರೂ ನಾಲ್ಕು ವರ್ಷಕ್ಕೊಮ್ಮೆ ತುಂಬ ರೋಡೆಲ್ಲ ಕಾಡಿನಾಗೆ ಆಗಿ ಬಿಡ್ತದೆ. ಈಗ ನಮ್ಮ ಸೈಡನ್ನು ನಾನೇ ಮಾಡ್ತಾ ಇರ್ತೇನೆ ನೋಡಿ. ಇದೆಲ್ಲ ಹೀಗೆ ಕೆಳ ಹೊರಗಡೆ ಬಂದಿರ್ತದೆ ನೋಡಿ. ಯಾರಿಗೂ ಉಪದ್ರ ಆಗೋದು ಬೇಡ, ನಮಗೂ ಸಹ ಹೋಗಬೇಕು, ಬೇರೆಯವರಿಗೆ ಎಲ್ರಿಗೂ ಹೋಗಬೇಕು. ಅದಕ್ಕೆ ನಾನೇ clean ಮಾಡ್ತಾ ಇರ್ತೇನೆ ಇಲ್ಲೆಲ್ಲ. ಹಾಗೆಂತ ಈಗ ಕೆಲಸ ಮಾಡುವ ಅಂತ ನಾನು ಹೊರಟದ್ದು ನೋಡಿ. ಸೈಡೆಲ್ಲ ಹೀಗೆ ಇದೆ ನೋಡಿ. ಕೆಳಗಾದರೂ ತೊಂದರೆ ಇಲ್ಲ, ಈ ಮೇಲಿನಿಂದ ಬಗ್ಗಿದ್ರೆ ಟೂ ವೀಲರಲ್ಲೆಲ್ಲ ಹೋಗುವವರಿಗೆ ಮುಖಕ್ಕೆ ತಾಗ್ತದೆ ಗೆಲ್ಲು. ಹಾಗೆ ಅದನ್ನು clean ಮಾಡುವಂತ ಹೊರಟದ್ದು. ಇಲ್ಲಿ ಹತ್ರ ಹತ್ರ ಮನೆ ಇದೆ ನೋಡಿ. ಇದೀಗ ಅಲ್ಲಿ ಬೇರೆಯವ್ರದ್ದು ಮನೆ ಕಾಣ್ತಾ ಇರೋದು. ಹಾಗೀಗ ನಾನು ಇನ್ನೀ ಕೆಲಸ ಮಾಡ್ತೇನೆ ಮೊದಲು, ಆಮೇಲೆ ಸಿಗ್ತೇನೆ ನಿಮ್ಮ ಜೊತೆ. ನೋಡಿ ಇಷ್ಟು clean ಮಾಡಿದೆ ನೋಡಿ, ತುಂಬ ಇದೆ ಇಲ್ಲೆಲ್ಲ. ಸೈಡ್ ರೋಡಿಗೆ ಕ್ಲಿಯರ್ ಇದೆ ನೋಡಿ. ರೋಡಿಗೇನು ನಮ್ಮ ಸೈಡಿಂದ ಬಗ್ಗಿಕೊಂಡು ಇಲ್ಲ. ಈಗ clean ಮಾಡಿದ್ದೇನೆ. ಕೆಳಗಡೆ ಹುಲ್ಲು ಕೂಡ ಇತ್ತು ನೋಡಿ, ಹುಲ್ಲೆಲ್ಲ ಇದ್ದದನ್ನು ಕಿತ್ತು ತೆಗೆದೆ, ಕತ್ತಿಯಲ್ಲೇ ಕೆಲಸ ಮಾಡಿದ್ದು ನೋಡಿ. ನಮ್ಮ ಸೈಡ್ ತನಕ ಫುಲ್ clean ಮಾಡಿದೆ ನಾನು. ಇನ್ನಿದ್ರನ್ನು ಈಗ ಒಳಗೆ ಹಾಕಬೇಕಷ್ಟೇ. ರೋಡ್ ಸೈಡಿಂದ ತೆಗೆಯದಿದ್ದರೆ ಅದು ಉಪದ್ರ ಆಗ್ತದೆ. ನಾನಿನ್ನು ಆ ಕೆಲಸ ಮಾಡ್ತೇನೆ ನೋಡಿ. ಈಗ ಈ ಕ್ಲೀನ್ ಎಷ್ಟಾಗಿದೆ ನೋಡಿ ಈಗ ಈ ಸೈಡಲ್ಲಿ ನೋಡಿ, ಫುಲ್ ಕ್ಲೀನ್ ಆಯಿತು ನೋಡಿ. ಅದನ್ನೆಲ್ಲ ಒಳಗೆ ಹಾಕಿದೆ ಈಗ ಮಾಡಿದ ಸೊಪ್ಪನ್ನು ಮತ್ತು ಹುಲ್ಲನ್ನು. ಇನ್ನು ಒಳಗಿನಿಂದ ಇನ್ನಿರುವುದನ್ನು ಒಳಗಿನ ಸೈಡಿಂದ ಕಡಿಬೇಕಾಗ್ತದೆ, ಹೊರಗಿನಿಂದಲೇ ಕಡಿಲಿಕ್ಕೆ ಆಗುವುದಿಲ್ಲ. ಹೊರಗಿಂದ ಬಗ್ಗಿದನ್ನೆಲ್ಲ ತೆಗೆದಿದ್ದೇನೆ ನೋಡಿ. ನಮ್ಮ ಸೈಡ್ ನೋಡಿ ಈಗ ಹೇಗಿದೆ ಅಂತ. ಸೂರ್ಯ ಮುಳುಗುವ ಹೊತ್ತಾಗ್ತಾ ಬಂತು ನೋಡಿ, ಸೂರ್ಯ ಅಸ್ತ ಆಗ್ತಾ ಬಂತು. ಕಣ್ಣಿಗೆ ಸೂರ್ಯ ಕಣ್ಣು ನೋಡಲಿಕ್ಕೆ ಆಗ್ತಾ ಇಲ್ಲ. ಎಲ್ಲ ಕ್ಲೀನ್ ಆಯಿತು ನೋಡಿ ಈಗ. ಇಲ್ಲಿ ತನಕವೂ clean ಮಾಡಿದೆ.
ಈ ಥರ ಆಡಿಸುದು ನಾನು. ಒಂದು ಹತ್ತು ಸಲ ಹೀಗೆ ಆಡಿಸಿದಾಗ ಬೆಣ್ಣೆ ಬಂದಿರ್ತದೆ. ಹೀಗೇ ತಿರುಗಿಸುದು ಪ್ಲೇಟ್ ಹಿಡಿದು, ಎಕ್ಸರ್ಸೈಸ್ ಆದ ಹಾಗೆ ಆಗ್ತದೆ ನನಗೆ. ಹೀಗೆ ತೆಗೆಯೋದು, ಸುಮ್ಮನೆ ಯಾಕೆ ಮತನ ಒಮ್ಮೆ ಸಿಕ್ಕಿಸುದು. ಯಾವಾಗಲೂ ಡೈಲಿ ಹಾಲು ಮೊಸರು ಮಾಡ್ತಿದ್ರೆ ಮತನ ಯೂಸ್ ಮಾಡ್ಬೋದು. ನೋಡಿ ಈಗ ಎಷ್ಟು ಬಂತು ನೋಡಿ, ಗಟ್ಟಿ ಆದ್ರೆ ಆಯ್ತು. ಈಗ ಬೆಣ್ಣೆ ಬಂದಾಯ್ತದು, ಇನ್ನೊಂದು ಸ್ವಲ್ಪ ತಿರುಗಿಸಿದ್ರೆ ಆಯ್ತು. ನಾನೇ ಮತನದಲ್ಲೇ ಕಡಿತಾ ಇದ್ದೆ, ಆಗ ಗೊತ್ತಾಯ್ತು ಇದು ಹೀಗೆ ನೋಡುವ ಅಂದರೆ ಇಟ್ಟ ಕೂಡಲೇ ಬೆಣ್ಣೆ ಬರ್ತದೆ ಮತನ ಇಟ್ಟರೆ, ಅದಕ್ಕೋಸ್ಕರ ತಿರುಗಿಸಿ ನೋಡುವ ಅಂತ ನೋಡಿದ್ದು ನಾನು. ನೋಡಿ ಹೇಗೆ ಬಂತಂತ ನೋಡಿ, ಬೆಣ್ಣೆ ಬಂದಿದೆ, ಚೆನ್ನಾಗಿ ಬಂದಿದೆ ನೋಡಿ. ಇದು ಪ್ಯಾಕೆಟ್ ಮೊಸರಲ್ಲೇ ಬಂದ ಬೆಣ್ಣೆ, ಹಾಲಲ್ಲೇ ಬಂದ ಬೆಣ್ಣೆ. ಅದಿ ಅಷ್ಟು ಕೆನೆ ಸಿಕ್ಕಿದೆ ನನಗೆ ಅದರಲ್ಲಿ. ನಮಗೆ ಬೇಕಾದಷ್ಟು ಬೆಣ್ಣೆ ಸಿಗ್ತದೆ ನನಗೆ ಇಲ್ಲಿ, ಖರ್ಚಿಗೆ ಬೇಕಾದಷ್ಟು. ಸ್ವಲ್ಪ ಕೂಡ ಕೆನೆಯನ್ನು ಹಾಳು ಮಾಡುವುದಿಲ್ಲ ನಾನು. ನೋಡಿ ಬೆಣ್ಣೆ ಬಂತು, ಇನ್ನು ಬೆಣ್ಣೆ ತೆಗೆದ್ರೆ ಆಯ್ತು ಇದರಿಂದ. ನಾನೀಗ ಬೆಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಡ್ತೇನೆ, ತುಪ್ಪ ಮಾಡಲಿಕ್ಕೆ. ಒಂದು ಹತ್ತು ಹದಿನೈದು ಸಲ ವಾಶ್ ಮಾಡಿದೆ ನಾನು ಅದನ್ನು. ಸರಿಯಾಗಿ ವಾಶ್ ವಾಶ್ ಮಾಡದಿದ್ದರೆ ಫುಲ್ ಮಜ್ಜಿಗೆ ಸ್ಮೆಲ್ಲೆಲ್ಲ ಹೋಗ್ಬೇಕು ಅದರಿಂದ. ಅಷ್ಟು ವಾಶ್ ಮಾಡಿದ್ದೇನೆ. ಅಂದರೆ ತುಂಬ ದಿನ ಆಯ್ತಲ್ಲ, ಒಂದು ತಿಂಗಳಾಯ್ತು ಅದಕ್ಕೆ ಕೆನೆಗೆ, ಅದಕ್ಕೋಸ್ಕರ ತುಂಬ ವಾಶ್ ಮಾಡಿದ್ದು ನಾನು ಅದನ್ನು. ಹದಿನೈದು ಸಲ ಅಂತಲ್ಲ, ಲೆಕ್ಕವೇ ಇಲ್ಲ ನನಗೆ, ತುಂಬ ಸಲ ಮಾಡಿದೆ. ಹಾಗೆ ಬಿಸಿ ಮಾಡ್ತೇನೆ ನಾನಿನ್ನೀಗ.
ಅದು ಬಿಸಿ ಇರುವಾಗಲೇ ಅದನ್ನು ತೆಗೆದಿಡಬೇಕು, ಇಲ್ಲದಿದ್ದರೆ ಚೆನ್ನಾಗಿ ಬೀಳುವುದಿಲ್ಲ. ಮತ್ತೆ ಸ್ವಲ್ಪ ಬಿಸಿ ಇರುವಾಗಲೇ ಹೀಗೆ ಹಾಕಬೇಕು ಬುತ್ತಿಗೆ. ನೋಡಿ, ಇಷ್ಟು ತುಪ್ಪ ಸಿಕ್ಕಿತು ನೋಡಿ ನನಗೆ ಅದರಲ್ಲಿ. ಖುಷಿ ಆಗ್ತದೆ ತುಪ್ಪ ನಾನೇ ಮಾಡುವಾಗ. ದನ ಇಲ್ಲದಿದ್ದರೂ ಮನೆಯಲ್ಲೇ ಕೆನೆ ತೆಗೆದು ಅದರಲ್ಲಿ ಕೆನೆ ತೆಗೆದಿಟ್ಟು ಮಾಡುವ ತುಪ್ಪ ನಾನೇ ಮಾಡುವ ಕಾರಣ ನನಗೆ ತುಂಬ ಖುಷಿ ಆಗ್ತದೆ. ಆಲೂ ಫ್ರೈ ಮಾಡೋದಕ್ಕೆ ಹೊರಟದ್ದು ನಾನೀಗ. ಹಾಗೆ ಅದಕ್ಕೆ ಎಣ್ಣೆ ಹಾಕಿ ಜೀರಿಗೆ ಎಲ್ಲ ಹಾಕಿ ಫ್ರೈಗೆ ಇಟ್ಟಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಹಾಕಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತೇನೆ. ಅದು ಚಟಪಟ ಹೇಳಿದ ಮೇಲೆ ಈರುಳ್ಳಿ ಹಾಕದೇನು ಮಾಡ್ತಾರೆ, ನಾನು ಈರುಳ್ಳಿ ಹಾಕಿದ್ದೇನೆ, ಹಾಕ್ತೇನೆ ಒಂದು. ಇದೀಗ ಫ್ರೈ ಆಯಿತು. ಈರುಳ್ಳಿ ಫ್ರೈಗೆ ಇಟ್ಟೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಟದ್ದು ನಾನು. ಬೆಳ್ಳುಳ್ಳಿನೂ ಹಾಕ್ತಾ ಇದ್ದೇನೆ ಸಿಪ್ಪೆ ತೆಗೆದುಬಿಟ್ಟು. ಇದರ ಜೊತೆಗೆ ಈಗ ನಾನು ಸಿಪ್ ಇದು ಕಟ್ ಮಾಡಿ ಇಟ್ಕೊಂಡಂಥ ಬಟಾಟೆನ ಹಾಕ್ತಾ ಇದ್ದೇನೆ. ಈ ಥರ ಕಟ್ ಮಾಡಿಕೊಂಡಿದ್ದೇನೆ ನೋಡಿ. ಇದು ಇನ್ನೀಗ ಫ್ರೈ ಆಗಬೇಕು. ನಾನ್ ಸ್ಟಿಕ್ಕಲ್ಲಾದರೆ ಒಳ್ಳೇದಾಗ್ತದೆ ಮಾಡಲಿಕ್ಕೆ. ಸ್ವಲ್ಪ ಫ್ರೈ ಆದಮೇಲೆ ಮಸಾಲೆ ಎಲ್ಲ ಹಾಕ್ಕೊಳ್ಳೋದು. ಈಗ ನಾನು ಮುಚ್ಚಿ ಇಡ್ತೇನೆ ಇದರನ್ನ.
ಈಗ ಫ್ರೈ ಆಯ್ತಿದು. ಈಗ ಇನ್ನು ಮಸಾಲೆ ಹಾಕ್ತೇನೆ ನಾನು ಇದಕ್ಕೆ. ಈಗ ಫ್ರೈ ಆಗಿದೆ, ಇನ್ನು ಮಸಾಲೆ ಎಲ್ಲ ಹಾಕ್ತೇನೆ. ಉಪ್ಪು ಹಾಕ್ತಾ ಇದ್ದೇನೆ ಮೊದಲು, ಅರಶಿನ ಹುಡಿ, ಗರಂ ಮಸಾಲೆ, ಕಾಶ್ಮೀರಿ ಮೆಣಸಿನ ಹುಡಿ ಹಾಕ್ತಾ ಇರೋದು ನಾನು. ಇದು ಖಾರ ಇಲ್ಲ, ಕಲರ್ ಮಾತ್ರ ಬರ್ತದೆ ಅಷ್ಟೇ. ಇನ್ನಿದ್ರನ್ನು ಆಚೆ ಈಚೆ ಮಗುಚಬೇಕು. ನೋಡಿ ಕಲರ್ ಹೇಗಿದೆ ಅಂತ. ಕಲರ್ ನೋಡುವಾಗಲೇ ತಿನ್ಬೇಕಂತ ಆಗ್ತದೆ ಇದ್ರನ್ನು. ಸ್ವಲ್ಪ ಹೊತ್ತು ಹಾಗೆ ಇದ್ರನ್ನ ಈಗ ನಾನು ಮುಚ್ಚಿಡ್ತೇನೆ ಒಂದು ಎರಡು ನಿಮಿಷ. ಚೆನ್ನಾಗಿ ಹಿಡ್ಕೊಳ್ತದೆ ಅದಕ್ಕೆಲ್ಲ, ಮಸಾಲೆ ಎಲ್ಲ ಹಿಡಿದುಕೊಳ್ತದೆ ಚೆನ್ನಾಗಿ, ಉಪ್ಪು ಖಾರ ಎಲ್ಲ ಸಹ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ ಈಗ. ಆಯಿತು, ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ರದಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಾಯ್.